ನೋಡ್ರಿ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಮತ್ತಿನ್ನೊಂದು ಅಂಗ ಅಂದ್ರೆ ಪತ್ರಿಕಾ ಉದ್ಯಮ, ಅದು ಒಂದು ಅಂಗನ. ಇವತ್ತು ರೈತರು ಬೀದಿಗಿಳಿದು ಹೋರಾಟ ಯಾಕೆ ಮಾಡ್ತಾರ? ರೈತರಿಗೆ ಏನು ಸಮಸ್ಯೆ ಐತಿ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಮಂತ್ರಿಗಳು ಈಡೇರಿಸಿದ್ರೆ ಬೀದಿಗಿಳಿದು ಹೋರಾಟ ಮಾಡೋದಿಲ್ಲ. ಆಮೇಲೆ ಯಾರನ್ನ ಕೇಳೋ ನಾವು? ಮಂತ್ರಿನ ಕೇಳ್ಬೇಕ. ಮಂತ್ರಿ ಕಡೆ ಕೇಳಕ್ಕೆ ಹೋಗಕ್ಕೆ ಬಿಡ್ತಾರನ? ಪೊಲೀಸರನ್ನ ಇಟ್ಕೊಂಡು ಕುಂತಿರ್ತಾರಲ್ಲ ಅವರು.
ಸರ್, ಮೊದಲೆಲ್ಲ ಈ ರೈತ ಹೋರಾಟ ಅಂದ ತಕ್ಷಣ ಸರ್ಕಾರ ಎಚ್ಚೆತ್ಕೊಳ್ತಿತ್ತು, ಭಯ ಬೀಳ್ತಿತ್ತು. ಅದಕ್ಕೆಲ್ಲ ನೀವೇನು ಬೇಡಿಕೆಗಳು ಇಡ್ತಿದ್ರೆಲ್ಲ ಈಡೇರಿಸ್ತಿದ್ರು. ಈಗ ಅವೆಲ್ಲ ಏನು ಇವರು ರೈತ ಹೋರಾಟ ಅಂದ್ರೆ ಅವ್ರು ಅದಕ್ಕೆ ಯಾವುದೂ ಬೆಲೆ ಕೊಡ್ತಾ ಇಲ್ಲ ಅಂತ.
ನೋಡಿ, ಯಾವತ್ತಿದ್ರೂ ರೈತ ಹೋರಾಟಕ್ಕೆ ಬೆಲೆನ ಕೊಟ್ಟಿಲ್ಲ ಸರ್ಕಾರಗಳು. ಯಾವುದೇ ಸರ್ಕಾರ ಬರಲಿ, ನಂಜುಂಡ ಸ್ವಾಮಿ ಅವ್ರು ಬಂದಾಗೂ ರೈತರ ಹೋರಾಟಕ್ಕೆ ಸರಿಯಾಗಿ ಬೆಲೆನ ಕೊಟ್ಟಿಲ್ಲ. ನಿಮ್ಗೆ ಸತ್ಯವಾಗಿ ಹೇಳ್ತೀನಿ. ಯಾರಂದ್ರೆ ರೈತರಿಗೆ ಬೆಲೆ ಕೊಟ್ಟರು ಅಂತೇಳಿ ಸ್ವಾಮಿನಾಥನ ಆಯೋಗ ಜಾರಿ ಮಾಡಬೇಕಾಗಿತ್ತು. ಯಾವಾಗ ಆಗೈತೆ ಅದು ಸ್ವಾಮಿನಾಥನ ಆಯೋಗ? ಯಾಕೆ ಜಾರಿ ಮಾಡಿಲ್ಲ? ಅದಕ್ಕಾಗಿ ನಾವು ಏನು ಮಾಡಿದ್ದೇವೆ, ಮೊನ್ನೆ ಕಳೆದ ಮೇ ತಿಂಗಳಲ್ಲಿ ಮೇ 5ರಂದು ಉಚ್ಚ ನ್ಯಾಯಾಲಯ ಬೆಂಗಳೂರಲ್ಲಿ ನಾವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿದ್ವಿ 2021 ಸಾಲಿನಲ್ಲಿ. ಏನು ರೈತ ಬೆಳೆದಂಥ ಬೆಳೆಗಳನ್ನು ಕೇಂದ್ರ ಸರ್ಕಾರದ ಬೆಂಬಲ ಬೆಲೆ ಅಡಿಯಲ್ಲಿ ರಾಜ್ಯ ಸರ್ಕಾರ ಯೂನಿಟ್ ಹೆಚ್ಚಿಸಿ ಗೌರವಪೂರ್ವಕ ಎಲ್ಲ ಬೆಳೆಗಳನ್ನು ತಗೊಳ್ಬೇಕು ಅಂಥೇಳಿ ಕೋರ್ಟು ನಮ್ಮ ಅರ್ಜಿಯನ್ನು ಆಲಿಸಿ ವಾದ ಮತ್ತು ಪ್ರತಿವಾದವನ್ನು ಪಾಲಿಸಿ ಆದೇಶ ಮಾಡಿದೆ. ಯಾವುದೇ ಬೆಳೆ ಬರೋಕ್ಕಿಂತ ಪೂರ್ವದೊಳಗೆ 2 ತಿಂಗಳು ಬಿಫೋರ್ ಆಗಿ ಅಲ್ಲಿ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗಬೇಕು. ಮತ್ತು ಮುಂದೆ 2 ತಿಂಗಳು ಒಂದು ಬೆಳೆಗೆ ಹೆಚ್ಚಿಸ್ಬೇಕಂದ್ರೆ ಒಂದು ಬೆಳೆಗೆ 4 ತಿಂಗಳು ನೀವು ಹೆಚ್ಚು ಕಮ್ಮಿ ಇಡಬೇಕು ಅಂತೇಳಿ ಆ ಜಿಲ್ಲಾಧಿಕಾರಿಗಳು ಸೈಂಟಿಫಿಕ್ ಆಗಿ ಆ ಭಾಗದಲ್ಲಿ ಏನೇನು ಬೆಳೀತಾರ ಆ ಎಲ್ಲ ಬೆಳೆಗಳಿಗೂ ಖರೀದಿ ಕೇಂದ್ರ ತೆಗಿಬೇಕಂತ ನಿರ್ದೇಶನ ನೀಡಿದೆ. ನಾವು ಕೂಡ ಆ ನಿರ್ದೇಶನ ನೀಡಿ ಇವತ್ತು 6 ತಿಂಗಳ 7ನೇ ತಿಂಗಳು ಆಗ್ಲಿಕ್ಕೆ ಬಂತು ಡಿಸೆಂಬರಿಗೆ. ತಮ್ಮ ಗಮನಕ್ಕೆ ಹೇಳೋದು ಅಂದ್ರೆ ಇದು 7ನೇ ತಿಂಗಳು ಚಾಲು, ಇವತ್ತೇ 5ನೇ ತಾರೀಕು, ಇವತ್ತಿಗೆ 6 ತಿಂಗಳಾಯಿತು, ಇನ್ನು ಮುಂದೆ 7ನೇ ತಿಂಗಳ. ಆದರೂ ನಾವು ನ್ಯಾಯಾಂಗ ನಿಂದನೆ ಪ್ರಕರಣವನ್ನು ಮತ್ತೆ ಹೈಕೋರ್ಟಿಗೆ ಹೋಗ್ತಾ ಇದ್ದೇವೆ, ಹೋಗಿದ್ದೇವೆ. ಸ್ಕ್ರೂಟ್ನಿ ನಡೀತಾ ಇದೆ, ಕೇಸ್ ಆಗ್ತಾ ಇದೆ. ಆದ್ರೆ ಇವತ್ತು ರೈತ ಬೀದಿಗಳದ್ದು ಹೋರಾಟ ಯಾಕೆ ಮಾಡ್ತಾನಂದ್ರ, ರೈತನ ಹೋರಾಟದ ರೈತನ ಮನವಿ ಕೇಳಲಾರ್ದಂಥ ಇವತ್ತು ಭ್ರಷ್ಟ ರಾಜಕಾರಣಿಗಳು ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಇರೋದ್ರಿಂದ ನಾವು ಬೀದಿಗಳದ್ದು ಹೋರಾಟ ಮಾಡಿ ನಿಮ್ಮ ಮುಖಾಂತರ ಇವತ್ತು ಸರ್ಕಾರಕ್ಕೆ ಕಣ್ಣು ತೆಗೆಸೋ ಪ್ರಯತ್ನ ಮಾಡಾಕತ್ತೀವಿ. ಅವ್ರು ಇನ್ ಕೇಸ್ ನಮ್ಮ ಮನೆಗೆ ಸ್ಪಂದಿಸಿದ್ರಂದ್ರ ನಾವ್ಯಾಕೆ ಬೀದಿಗಳದ್ದು ಹೋರಾಟ ಮಾಡ್ತಿದ್ವಿ? ಇದು ಅದಕ್ಕೆ ಇವತ್ತು ಗೋವಿನ ಜೋಳ ನೋಡಿ, ಕೇಂದ್ರದಲ್ಲಿ 2400 ಇದೆ, ಇವತ್ತು 1600 1700 ರೂಪಾಯಿ ಕೊಟ್ಟು ಗೋವಿನ ಜೋಳ ತೊಗೊಂತಾರೆ ಈ ದಲಾಲರು. ಈ ದಲಾಲರು ತೊಗೊಂಡು ಯಾರಿಗೆ ಕೊಡ್ತಾರ? ಮತ್ತೆ ಸರ್ಕಾರಕ್ಕನ ಕೊಡ್ತಾರೆ ಇವ್ರು ದಲಾಲ್ಗಳು ತಗೊಂಡು. ಇಲ್ಲಿ ಏನೈತಿ ಮಾರ್ಕೆಟಿಂಗ್? ಇವತ್ತು ಫುಡ್ ಕಾರ್ಪೊರೇಷನ್ ಫ್ಯಾಕ್ಟ್ರಿಗಳು ಏನು ಮಾರ್ಕೆಟಿಂಗ್ ಐತಿ? ಗೋರ್ಮೆಂಟ್ಲಿಂದ ದವಸ ಧಾನ್ಯಗಳನ್ನ ಖರೀದಿ ಮಾಡಿಕೊಂಡು ಆಮೇಲೆ ನೀವು ಫುಡ್ಗಳನ್ನು ಸಪ್ಲೈ ಮಾಡ್ಬೇಕಂತ ಐತಿ ನಿಯಮ. ಮತ್ತು ಇವ್ರು ಎಲ್ಲಿಂದ ತೊಗೊಂತಾರೆ ಹಂಗಾರೆ? ಇಷ್ಟು ಧಾನ್ಯಗಳು ಯಾರಿಗೆ ಬೇಕು? ಫುಡ್ ಕಾರ್ಪೊರೇಷನ್ ಬೇಕು ಹೋದಿಲ್ಲ? ಫುಡ್ ಕಾರ್ಪೊರೇಷನ್ ಅವ್ರಿಗೆ ಬೇಕೋ ಬೇಡ ಇದು? ಮತ್ತು ರೈತರ ಮಾಲ್ ಯಾರು ತೊಗೊಂಡ್ರು? ದಲಾಲರು ತೊಗೊಂಡ್ರು. ದಲಾಲರ ಮಾಲು ಸರ್ಕಾರ ತೊಗೊಂತದ.
ಈ ರೈತರ ಧ್ವನಿ ಇಲ್ವಾ? ರೈತರು ಒಕ್ಕೂರಲ್ಲಿ ಧ್ವನಿ ಯಾಕೆ ಬರ್ತಾ ಇಲ್ಲ?
ಆದ್ರೆ ಕೆಲವು ಸಂಘಟನೆಗಳಷ್ಟೇ ಬಂದು ಯಾಕೆ ಹೇಳ್ತಾ ಇದ್ದಾರೆ ಸರ್?
ನೋಡಿ, ಆ ಥರ ಅಂತೆಲ್ಲ ರೈತರಿಗೂ ಏನಾಗಿದೆ, ಬಹಳಷ್ಟು ಹೋರಾಟ ಮಾಡಿ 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 ನಾವು ಕೂಡ ಈ ಹೋರಾಟದಿಂದ ಅಲ್ಪ ಸ್ವಲ್ಪ ಪರಿಹಾರ ಸಿಗ್ತೈತಿ. ನಮ್ಮ ಹೋರಾಟದಿಂದ ಭ್ರಷ್ಟಾಚಾರಕ್ಕೆ ರೈತರ ಹೋರಾಟದಿಂದ ರಾಜಕಾರಣಿ ಭ್ರಷ್ಟಾಚಾರ ಹೆಚ್ಚಾಗತೈತಿ ಅನ್ನುವಂಥದ್ದು ಭಾಳ ಮನಗೊಂಡು ಇವತ್ತೇನೇ ಇದ್ರೂ ನ್ಯಾಯಾಂಗ ಹೋರಾಟವನ್ನು ನಾವು ಮಾಡಬೇಕು ಹೋರಾಟಗಾರರು ಅನ್ನುವಂಥದ್ದನ್ನು ನನ್ನ ಒಂದು ಹೋರಾಟದ ಅನುಭವವನ್ನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ.
Kalasa ಬಂಡೂರು ಏನು ಹೋರಾಟ ಐತೆ ಸರ್, ಆ ಕಳಸ ಮುಕ್ತಿದೆ ಅಂದು
ನೋಡಿ, Kalasa ಬಂಡೂರಿ ಹೋರಾಟ ಅನ್ನುವಂಥ ಯೋಜನೆಯನ್ನು ರಾಜಕೀಯವಾಗಿ ಇಟ್ಕೊಂಡು ಬಂದಿದ್ರು ಇವರು.
ಈಗ ರಾಜಕೀಯವಾಗಿ ಇದೆ ಸರ್. ಈಗ
ಈಗೂ ಕೂಡ ರಾಜಕೀಯವಾಗಿದೆ, ಆದ್ರೆ ಮೊದಲಿನಷ್ಟಿಲ್ಲ. ಈಗ ಏನ್ರ Kalasa ಬಂಡೂರಿ ನಾ ಮಾಡ್ತೀನಿ ಅಂತ ಬಂದ್ರೆ ಹೊಡಿತಾರೆ ಇವ್ರ ಬಾಯಿ ಮೇಲೆ ಇವ್ರನ್ನ. ಅದನ್ನ ಅಂತ ಇಲ್ಲ ಇವ್ರೀಗ, ಆದ್ರೆ ಸುದ್ದಿನ ತೆಗಿತಾ ಇಲ್ಲ.
ಈಗ ಎತ್ತಿನ ಹೊಳೆಗೆ ಯಾವ ತರ ಈಗ ಇದು ಹೇಗೆ ಸಿಗ್ತಾ ಇದೆ ಅಲ್ಲ, ಆ ಸರ್ಕಾರ ಯಾವ ಎತ್ತಿನ ಕೊಡ್ಲಿಕ್ಕತ್ತಲ್ಲ, ಇದಕ್ಕೆ ಯಾಕೆ ಕೊಡ್ತಾ ಇಲ್ಲ? ಯಾಕೆ ಈಗ ಜನಪ್ರತಿನಿಧಿಗಳು ಅದಕ್ಕೆ ಇಚ್ಛಾಶಕ್ತಿ ತೋರ್ತಾ ಇಲ್ಲ ಈಗ?
ನೋಡಿ, ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ ನಮ್ಮ ಉತ್ತರ karnataka ಜನಪ್ರತಿನಿಧಿಗಳು ಯೋಗ್ಯರಲ್ಲ. ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಇಚ್ಛಾಶಕ್ತಿ ಇಲ್ಲ. ನಮ್ಮ ಉತ್ತರ karnataka ಜನರ ಬದುಕು ಕಟ್ಟಬೇಕು ಅನ್ನುವಂಥ ದೂರ ದೃಷ್ಟಿಕೋನ ಇಲ್ಲ ಇವ್ರ ಕಡೆಗೆ. ಮತ್ತು ಕಾನೂನಿನ ಬಗ್ಗೆ ಜ್ಞಾನ ಇಲ್ಲ. ಕಾನೂನಿನ ಬಗ್ಗೆ ಹೋರಾಟ ಮಾಡಬೇಕು, ಮಾಡಿ ನಾವು ತೊಂಬರ್ಬೇಕು, ಅಧಿಕಾರದಲ್ಲಿ ಇದ್ದೀವಿ, ವಿಧಾನಸೌಧದಲ್ಲಿ ನಾವು ಮಂಡನೆ ಮಾಡ್ಬೇಕು ಅನ್ನೋದಿಲ್ಲ. ಸುಮ್ಮನೆ ಏನೋ ಯಾರೋ ಹೇಳಿದ್ರಂತೆ ಸ್ಟೈಲ್ ಆಗಿ ವಿಧಾನಸೌಧದಲ್ಲಿ ಮಾತಾಡಿ ಮನೆಗೆ ಬಂದ್ಬಿಡ್ತಾರೆ. ಮಾತಾಡಿ ಮನೆಗೆ ಬಂದ್ರೆ ಆಗೋದಿಲ್ಲ. ಅಧಿಕಾರಿಗಳು ಮೂಗಿಂಡಬೇಕು, ಎಲ್ಲಿದೆ ಅಂತ ತಿಳ್ಕೊಳ್ಬೇಕು, ಅದನ್ನು ಪಾಸ್ ಆಗುವವರೆಗೂ ಗಟ್ಟಿಯಾಗಿ ನಿಲ್ಲಬೇಕು. ಅದು ಇಲ್ಲಿಲ್ಲ. ಹೀಗಾಗಿ ನಾವು ಕೂಡ ಇವತ್ತು ಡಿಸೆಂಬರ್ 2ನೇ ತಾರೀಕು ಕೇಂದ್ರೀಯ ಅರಣ್ಯ ಭವನ ಏನು ಕಳಸಾ ಬಂಡೂರಿಗೆ ಯೋಜನೆಗೆ ಸಂಬಂಧಪಟ್ಟಂಗ, ಬಂಡೂರ ಯೋಜನೆಗೆ ಸಂಬಂಧಪಟ್ಟಂಗ ಪರವಾನಗಿ ಕೊಡೋದು ಇವತ್ತು ಕೇಂದ್ರೀಯ ಅರಣ್ಯ ಭವನ ಕೋರಮಂಗಲ ಅವರು ಇವತ್ತು ನಮ್ಗೆ ಎಷ್ಟು ಕೊಡ್ಬೇಕಂದ್ರೆ 2.18 TMCಗೆ ಅರಣ್ಯ ಪರವಾನಗಿ ಕೊಡಬೇಕಾಗಿದೆ. ಆ ಅರಣ್ಯ ಪರವಾನಗಿ ಕೊಡೋದ್ರಲ್ಲಿ ಹಿಂದೇಟು ಹಾಕ್ತಾ ಇದ್ದಾರೆ ಅವರು. ಅದು ಸೆಂಟ್ರಲ್ಗೆ ಸಂಬಂಧ ಇಲ್ಲ, ಇಲ್ಲೇ ಮಾಡಿಕೊಡ್ಬೋದು ಅದನ್ನು ಕ್ಲಿಯರ್. ಅಂದ್ರೇನು, ಇದೇನು ಅಲ್ಲೇ ಕೇಂದ್ರಕ್ಕೆ ಅಂಗಳಕ್ಕೆ ಹೋಗಂಗಿಲ್ಲ, ಇದು ಇಲ್ಲೇ ಏನು ಸಾಧಕ ಬಾಧಕ ಚರ್ಚೆ ಮಾಡಿ ಇಲ್ಲೇ ಮಾಡಿಕೊಡ್ಬೇಕು. ಆದರೆ ಇಲ್ಲಿ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಮೊನ್ನೆ 2ನೇ ತಾರೀಕಿಗೆ ಸಾವಿರಾರು ಜನ ರೈತರು ಜಮಾಯಿಸಿದ ಪರಿಣಾಮಕ್ಕೆ 11ನೇ ತಾರೀಕಿಗೆ ಡಿಸೆಂಬರು ಸಭೆ ಮಾಡಿ ಅವತ್ತು ನಿಮಗೆ ಫೈನಲ್ ಮಾಡಿ ನಿಮಗೆ ಕೊಡ್ತೀವಿ ಅನ್ನುವಂಥ ಭರವಸೆ ಕೊಟ್ಟಿದ್ದಾರೆ. ನಾವು ಆ ಭರವಸೆಗೆ ಒಪ್ಪಿಕೊಂಡು ಬಂದಿದ್ದೇವೆ. ನಾವು 11ನೇ ತಾರೀಕಿಗೆ ಹೋಗ್ತೀವಿ. ಹೋಗಿ ಅವತ್ತೇನಾದ್ರು ಭರವಸೆ ಕೊಟ್ಟಂಥ ಭರವಸೆಗೆ ನಮಗೇನೋ ಒಂದು ಮನವಿ ಕೊಟ್ಟಂಥ ಆಸೆಗೆ ಈಡೇರಿಸಿದ್ರಂದ್ರೆ ನಾವು ಸ್ವಾಗತ ಮಾಡಿ ತಗೊಂಡು ಬರ್ತೀವಿ, ಪ್ರಶ್ನೆನೇ ಇಲ್ಲ. ಇನ್ ಕೇಸ್ ಇದ್ರ ಮೇಲೆ ಕುಂಟು ನೆಪ ಹೇಳಿ ಏನಾದ್ರು ಅದಕ್ಕೆ ತಂಟೆ ತಕರಾರು ಮಾಡಿ ಗೊಂದಲ ಮಾಡಿದರೆ ನಾವು ಎರಡು ರೀತಿಯಲ್ಲಿ ಹೋರಾಟ ಮಾಡ್ತೀವಿ. ಒಂದು, ನಮಗೆ ಸುಳ್ಳು ಹೇಳಿ ಭರವಸೆ ಕೊಟ್ಟಿದ್ದು ನಾವು ಹೈಕೋರ್ಟ್ನಲ್ಲಿ ಹೋಗ್ತೀವಿ. ಇನ್ನೊಂದು, ಅದೇ ಜಾಗದಲ್ಲಿ ಸಮಯವನ್ನು ನಿಗದಿ ಮಾಡಿ ಅಲ್ಲೇ ನಿರಂತರ ಹೋರಾಟ ಮಾಡ್ತೀವಿ. ನಾವು ನಮ್ಮ ಪರವಾನಗಿ ಕೊಡುವವರೆಗೆ ಅದೇ ಜಾಗದಲ್ಲಿ ಹೋರಾಟ ಮಾಡ್ತೀವಿ.